ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಫಸ್ಟಿಗೆ ಬೆಳಗ್ಗೆ ಬೆಳಗ್ಗೆ 8:30ಗೆ ಎದ್ದು ಹೋಗಾಕತ್ತೀನಿ ಅಂತ ಹೇಳಿದ್ರೆ ರೇಷನಿಗೆ ಪಾಳಿ ಹಚ್ಚಕ್ಕೆ ಹೋಗಕತ್ತೀನಿ ರೀ. ನಿನ್ನೆ ಅನ್ಕರು ಆಗಿದ್ದಿಲ್ಲ, ಅದಕ್ಕೆ ಇವತ್ತು ಬೆಳಗ್ಗೆ ಬೆಳಗ್ಗೆ ಎದ್ದು ಜಲ್ದಿ ಹೋಗಾಕತ್ತೇವ್ರಿ. ಆಪ ಅನ್ಕರು ಆಲ್ರೆಡಿ ಹೋಗ್ಯಾರ. ಈಗ ನಾನು ಹೋಗ್ತೀನಿ ರೀ ರೇಷನಿಗೆ ಪಾಳಿ ಹಚ್ಚಕ್ಕೆ. ದಾದಿಮ್ಮ ಕರ್ಯಾಕತ್ತಾರ ರೀ, ಅದಕ್ಕೆ ಹೋಗಿ ಕೇಳ್ಕೊಂಡು ಬರ್ತೀನಿ ತಡೀರಿ. ಈಗಂತೂ ನೋಡ್ರಿ, ರೇಷನ್ ತೊಗೊಳಕ್ಕೆ ಪಾಳಿ ಹಚ್ಚಿದಲ್ರಿಪ್ಪ. ಗದ್ಲ ಅನ್ಕರು ತುಂಬೈತಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಅಲ್ಲೇ ಹೋಗಿದ್ವಿ, ಚಾ ಅದು ಏನು ಕುಡ್ದಿದ್ದಿಲ್ಲ ಅಂಥೇಳಿ ದಾದಿಮ್ಮ ಕಳಿಸಿದ್ರಿ. ಅಂದ್ರೆ ದಾದಿಮ್ಮ ಜಳಕ ಅದನ್ನೆಲ್ಲ ಮಾಡಿ ಅಲ್ಲಿ ಪಾಳಿ ಹಚ್ಚಾರಿ ದಾದಿಮ್ಮ ಮತ್ತು ಬಾಬಾ. ಅದಕ್ಕೆ ನಾನು, <coughs> ಯಾರ ಮೆಣಸಿನ್ಕಾಯಿ ಕರಿಯಾಕತ್ತಾರ್ರಿ ಇಲ್ಲಿ. ಅದಕ್ಕೆ ನಾನು ಅಪ್ಪ ಮನೆಗೆ ಬಂದೇವ್ರಿ. ಈಗ ಅಪ್ಪ ಅನ್ಕರು ಪಲ್ಯ ಮಾಡಾಕತ್ತಾಳೆ, ನಾನು ಈಗ ಇದು ಮಾಡ್ತೇನೆ ರೀ, ಚಾ ಬಿಸ್ಕಿಟ್ ತಿಂತೇನೆ, ಮತ್ತೇನೈತೆ ನೋಡ್ತೇನೆ ರೀ. ಈಗ ಕೆಳಗೆ ಹೋಗೋಣಂತ್ರಿ. ಮತ್ತು ಈಗ ಇಷ್ಟೆಲ್ಲ ಕೆಲಸ ಮಾಡಿ ಮತ್ತು ನಾವೆಲ್ಲಿ ಹೋಗ್ಬೇಕಂತ ಹೇಳಿದ್ರೆ ಕಾಮಿಡಿ ವಿಡಿಯೋ ಮಾಡಕ್ಕೆ ಹೋಗ್ಬೇಕ್ರಿ. ನಿನ್ನೆ ಅನ್ಕರು ಅರ್ಧ ಆಗಿತ್ತು ರೀ ಅದು, ಮತ್ತು ಕಂಪ್ಲೀಟ್ ಮಾಡ್ಬೇಕ್ರಿ ಅದನ್ನು. ಅದಕ್ಕೆ ಹೋಕ್ಕೇವ್ರಿ ಲಘು ಲಘು. 10 ಗಂಟೆಗೆ ಬಾ ಅಂದಿದ್ರಿ ರೀ. ಮತ್ತು ಇದು ರೇಷನ್ ಅದು ಇತ್ತಲ್ರಿಪ್ಪ, ಅದಕ್ಕೆ ಬೆಳಗ್ಗೆ 8:30ಗೆ ಪಾಳಿ ಹಚ್ಚೇವ್ರಿ. ಅಂದರು ಈಗ ಇಷ್ಟೋ ತನಕ ಆದರೂ ಬಂದಿಲ್ಲ. ಈಗ 10 ಗಂಟೆ ಆಗಾಗ ಬಂತ್ರಿ, ಇನ್ನೂ ತನಕನೂ ಪಾಳಿ ಬಂದಿಲ್ಲ. ಅದಕ್ಕೀಗ ರೇಷನ್ ತೊಗೊಳಕ್ಕೆ ದಾದಿಮಾ ಮತ್ತು ಬಾಬಾ ನಿಂತಾರ್ರಿ. ಈಗ ನಾವು ಆಪ ಒಂದು ಪಲ್ಯ ಮಾಡಲಿ, ಮತ್ತು ಕಸ ಅದೇನಾದರೂ ಹೊಡಿದಿತ್ತು ಅಂತ ಹೇಳಿದ್ರೆ ಹೊಡಿದ, ಚಾ ಬಿಸ್ಕಿಟ್ ತಿಂತ ಹೊಕ್ಕೇವ್ರಿ ಈಗ ನಾವು. ಮಮ್ಮಿ, ಎದಕ್ಕೆ ಬಂದಿದ್ರಿ ಇಲ್ಲಿ? ಬ್ಯಾಗ್ ಹರಿತಿ ತಮನ್ನದ?
ರಸ್ತೆದಾಗ ಬರೋ ಬ್ಯಾಗ್ ಹರಿತಾ ಆಯ್ತದ. ಅದಕ್ಕೆ ಹೊರ್ಕೊಂಡು ಹೋದ್ರ ಅಂತ ಬಂದ್ವಿ.
ಮತ್ತೆ ಈಕಿ ಎದಕ್ಕೆ ಅಳಾಕತ್ತಾಳ ತಮನ್ನ? ಸ್ಕೂಲಿಗೆ ಹೋಗಂದ ತಕ್ಷಣ ಈಕಿ ಕಣ್ಣಾಗ ನೀರು ಹಿಂಗ ಬುಳ್ ಬುಳ್ ಬರ್ತಿರ್ತಾವ ತಗೋ. ಏ ಹೋಗ, ಮತ್ತೆ ಅಲ್ಲಿಂದ ಅಲ್ಲಿ ತನಕ ಅದಕ್ಕೆ ಬಂದಿ? ಸ್ಕೂಲಿಗೆ ಹೋಗ್ತೀನಿ ಅಂತ ಬಂದಿಲ್ಲ. ಈಗಂತೂ ನೋಡ್ರಿ, ಕಸ ಹೊಡಿದ ರೊಟ್ಟಿ ಇತ್ರಿ, ಮತ್ತು ರೊಟ್ಟಿ, ಬೀನ್ಸ್ ಪಲ್ಯ, ಸಾರು ತಿಂತೆ ನೋಡ್ರಿ. ಈಗ ಆಗಲೇ ಟೈಮು ಆಗಿಬಿಟ್ಟೈತಿ, ಊಟ ಮಾಡ್ಕೊಂಡು ಹೋದ್ರಾತು. ಈಗಂತೂ ನೋಡ್ರಿ, ನಾ ಮತ್ತು ರೇಷನ್ ಅಂಗಡಿಗೆ ಹೋಗಕತ್ತೀನಿ. ಯಾಕಂತ ಹೇಳಿದ್ರೆ ದಾದಿ ಮಾದ ಹೆಬ್ಬಟ್ಟು ಬಂದಿಲ್ಲಂತ್ರಿ. ಈಗ ನಾ ಹೋಗಿ ಹೆಬ್ಬಟ್ಟು ಕೊಡ್ತೇನೆ ರೀ ಅಲ್ಲಿ. ಈಗಂತೂ ನೋಡ್ರಿ, ತಲೆ ಅದು ಬಾಚ್ಕೊಂಡು ಹೋಗಾಕತ್ತೀವ್ರಿ ಈಗ ಕಾಮಿಡಿ ವಿಡಿಯೋ ಮಾಡಾಕ. ದಾದಿ 2 ರೂಪಾಯಿ ಕೊಟ್ಟಾರ, ಏನಾದ್ರು ತೊಗೊಂಡು ಹೋಗಂತೇಳಿ. ಈಗ ಹೋಗಾಕತ್ತೀವಿ ನೋಡ್ರಿ ನಾನು ಅಪ್ಪ. ಈಗ ಜಸ್ಟ್ ಅನ್ಕರು ನೋಡ್ರಿ, ನಾವು ಮನೆಗೆ ಅನ್ಕರು ಬಂದ್ವಿ. ಪಾಪ ಮಮ್ಮಿ ಏನ ತಮ್ಮ ನಾನು ಚಾಡ ಹೇಳಕ್ ಹೋಗ್ಯಾಳ.
ಮನಿ ಬಾಡಿ ಕೊಡತ್ತ.
ಹೌದೇನಾ? ಚಲೋ ಆತ್ ಬಿಡ್ರಿ. ಏನು ನಾವು ನಾಷ್ಟ ಗಿಷ್ಟ ಅದನ್ನೆಲ್ಲ ಮಾಡೇ ಬಂದೀವಿ. ಈಗ ಸ್ಟಾರ್ಟ್ ಮಾಡೋಣ ತಗೋ. ಇವತ್ತು ಲೇಟ್ ಆತಲ್ಲ, ಇದಕ್ಕೆ ಹೋಗಿದ್ವಿ ನಾವು.
ಮಾಡ್ರಿ, ಇಷ್ಟ ಏನ್ ಮಾಡಿದ್ರಿ?
ಗಿಷ್ಟ ಅಂದ್ರ ಆಡೋ ಭಾಷೆ ಒಳಗ. ತಿನ್ನಾಕ ನಾಷ್ಟ ಅಂತೀವಿ, ಆಡೋ ಭಾಷೆ ಒಳಗ ಗಿಷ್ಟ ಅಂತೀವಿ.
ನಾವು ಕೆಲಸ ಕೆಲಸ ಎಲ್ಲ ಮಾಡಿದ್ವಿ.
ಎಲ್ಲ ಮಾಡಿದ್ರಿ, ಕೆಲ್ಸಾನು ಮಾಡಿದ್ರಿ.
ಕೆಲಸ ಇಲ್ಲ, ಭಕ್ಷಣ ಇಲ್ಲ.
ಈಗಂತೂ ನೋಡ್ರಿ, ಎಲ್ಲರೂ ಕಾಮಿಡಿ ವೇಳೆ ಮಾಡಕ್ಕೆ ಹೊರಗೆ ಹೋಗ್ಯಾರ. ಈಗ ಲೈಟ್ಸ್ ಆಫ್, ಕ್ಯಾಮ್ರಾ ಸ್ಟಾರ್ಟ್. ಈಗ ವಿಡಿಯೋ ಮಾಡೋದು ನೋಡ್ರಿ. ಕದ ಹಾಕೊಂಡು ಹೋಗ್ತೇನೆ. ಫೋನ್ ಇಲ್ಲೇ ಇಟ್ಟು ಹೋಗ್ತೇನೆ, ಯಾಕಂತ ಹೇಳಿದ್ರೆ ಅಲ್ಲಿ ಯಾವ್ದಾದ್ರು ಫೋನ್ ಬಂತಂತ ಹೇಳಿದ್ರೆ ಅದು ಹಂಗೆ ಗುಯ್ ಗುಯ್ ಅಂತಿರ್ತಾನೆ ಇರ್ತೈತಿ. ಅಷ್ಟಕ್ಕೂ ಇದ್ರೊಳಗೆ ಮಮ್ಮಿ ಪಪ್ಪ ಅದ್ಬಿಟ್ಟು ನಂಬರ್ ಯಾರ್ದು ಇಲ್ಲ ರೀ. ಇಲ್ಲೇ ಇಟ್ಟು ಹೋಗ್ತೇನೆ ರೀ ಫೋನ್ನ.
ಈಗಂತೂ ನೋಡ್ರಿ, ಫೈನಲಿ ನಮ್ದು ನಿನ್ನೆ ಅರ್ಧ ಆಗೈತಲ್ರಿ, ಅದು ಕಾಮಿಡಿ ವಿಡಿಯೋನ ಮತ್ತೆ ಕಂಪ್ಲೀಟ್ ಮಾಡಿದ್ವಿ ರೀ. ಮತ್ತೊಂದು ಸಣ್ಣದು ಶಾರ್ಟ್ ವಿಡಿಯೋ ಐತಂತ್ರಿ, ಅದನ್ನೊಂದು ಮಾಡಿ ಮನೆಗೆ ಹೋಗ್ಯವ್ರಿ. ನೋಡೋಣ ಮನೆಗೆ ಹೋಗೋದಾಕೈತೇನಿಲ್ಲ. ಮಮ್ಮಿ ಪಾಪ ನಾವೆಲ್ಲರೂ ಬರ್ತೇವಂತ ಹೇಳಿ ಒಗ್ಗರ್ಣೆ ಅನ್ನ ಹಾಕಿಟ್ಟಲ್ರಿ. ಎಗ್ ರೈಸ್ ಕತೆ ಮಾಡ್ಯಾಳ, ಭಾರಿ ಟೇಸ್ಟ್ ಆಗೈತೆ. ಅನ್ಕರು ಬೆಳಗ್ಗೆನ ತಿಂತಿದ್ದೆ. ಮತ್ತೀಗ ಫೋನ್ ಇಲ್ಲೇ ಚಾರ್ಜ್ ಇಟ್ಟಿದ್ದೆ ರೀ, ಚಾರ್ಜ್ ಏನಿಲ್ಲ ಓದಿಲ್ಲ ಫೋನ್ ಒಳಗೆ. ಅದಕ್ಕೆ ಫೋನ್ ಅಂತೂ ಚಾರ್ಜಿಂಗ್ ಇಡ್ತೇನೆ ರೀ ಈಗ ಇಲ್ಲೇ. ಮೇಲೆ ಹೋಗ್ಕೊಂಡ್ರಿ, ಅದು ಶಾರ್ಟ್ ವಿಡಿಯೋ ಒಂದು ಐತಲ್ರಿ, ಅದನ್ನೊಂದು ಕಂಪ್ಲೀಟ್ ಮಾಡ್ತೇನೆ. ಇವು ಲೈಟ್ ಬಂದೇ ಇರ್ತಾವೆ ರೀ. ಅದು ಕರೆಂಟ್ ಐತಿ, ಆದ್ರೆ ಲೈಟ್ ಬಂದೇ ಇರ್ತೀವಿ. ಯಾಕಂತ ಹೇಳಿದ್ರೆ ಯಾರು ಇರೋದಿಲ್ಲ ರೀ ಮನ್ಯಾಗ. ಸೊ ಅದಕ್ಕೆ ಕರೆಂಟ್ ವೇಸ್ಟ್ ಮಾಡೋದು ಅಂತ ಹೇಳಿ ಹಂಗೆ ಇಟ್ಟಿರ್ತೇವೆ. ಈಗ ಮ್ಯಾಗ ಹೋಗ್ತೇನೆ ರೀ, ಇಲ್ಲೇ ಫೋನ್ ಚಾರ್ಜಿಂಗ್ ಇಡ್ತೀನಿ. ಪಪ್ಪ, ಮಮ್ಮಿ, ವಿಡಿಯೋ ಅನ್ಕ್ರು ಮಾಡೋದು ಮುಗೀತಾ?
ಹ್ಞೂ.
ಈಗೊಂದು ಶಾರ್ಟ್ ವಿಡಿಯೋ ಐತೆನಾ?
ಹ್ಞೂ.
ಹ್ಞೂ, ಆತ್ ತಗೋ. ಏನಿದೆ ಸೀರೆ ಅದನ್ನೆಲ್ಲ ಬೇಕಾಗಿತ್ತೇನು ಇವತ್ತು ವಿಡಿಯೋ ಮಾಡೋಕೆ?
ಸೀರೆ, ಜಬ್ಕೆ.
ಇವತ್ತು ಜಲ್ದಿ ಆತಿಲ್ಲ ಮಮ್ಮಿ ವಿಡಿಯೋ?
ಹ್ಞೂ, ಜಲ್ದಿ ಆತ.
ಒಂದು ತಾಸೊಳಗೆ ಮುಗೀತು.
ಎಲ್ಲರೂ ಚಂದ ಮಾತಾಡ್ಬಿಟ್ರೆ, ತೆಪ್ಪಲಂಗೆ ಮಾತಾಡ್ಬಿಟ್ರೆ ಫಟಾಫಟ್ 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 ಆಕೈತಿ.
ಒಂದು ತಾಸೊಳಗೆ ಆತು.
ಹ್ಞೂ.
ಹ್ಞೂ.
ಒಂದು ತಾಸು ಒಳಗೆ ಆತ, ಆದ್ರೆ 18 ನಿಮಿಷ ಉಳಿ ಆಗತ್ತೆ ಅದು.
ಹೌದೇನ್ರಿ?
ಹಾಂ.
ಎಲ್ಲ ಎಡಿಟ್ ಮಾಡೋ ಮಟ್ಟ ಅಂದ್ರೆ 15 ನಿಮಿಷ.
ಪಪ್ಪ, ಇಲ್ಲಿ ಗುಬ್ಬಿ ಗೂಡು ಕಟ್ಟಿತ್ತೇನ?
ಹ್ಞೂ.
ಗುಬ್ಬಿ ಗೂಡೇನದ?
ಹ್ಞೂ.
ನೋಡಿದ್ರೇನ ಏನು ಈಗ ನೋಡಾಕತ್ತೀರಿ?
ಏನು ನೋಡತ್ತೀವಿ ನಾವು.
ಹೌದಾ?
ಆದ್ರೆ ಕೆಲಸ ಪೂರಾ ಮಾಡಿದಾರ ನೋಡೋರು.
ಹೌದು.
ಅದ್ರ ಕೆಲಸ ಕೊಡ್ಬಾರ್ದು ನೀವು, ನಾವು ಅರ್ಧಂಬರ್ಧ ಕೆಲಸ ಮಾಡಿದ್ರು.
ನನ್ನಂಗಾಯ್ತು ತಗೋ ಅದು.
ಹ್ಞೂ.
ಈಗಂತೂ ನೋಡ್ರಿ, ನಮ್ದು ಕಾಮಿಡಿ ವಿಡಿಯೋನ ಮುಗೀತಾ, ಶಾರ್ಟ್ ವಿಡಿಯೋ ಮಾಡೋದು ಮುಗೀತಾ. ಪಪ್ಪ, ಈಗೇನ ಮತ್ತೇನು ಮಾಡೋದೀಗ?
ಹ್ಞೂ. ಏನು ಮಾಡಂಗಿಲ್ಲ ಈಗ.
ಮೊದಲು ವಿಡಿಯೋ ಅಪ್ಲೋಡ್ ಮಾಡೋದೇನ?
ಹ್ಞೂ.
ಇನ್ನು ಬೆಕ್ಕಿಗೆ ನೋಡ್ಕೊಂಡು ಬರ್ತಾನೆ ತಡೆ, ಅದಕ್ಕೇನ ರಕ್ತ ಬರಾಕತೈತಂತ ನೋಡ್ಕೊಂಡು ಬರ್ತೇನೆ. ನನಗೆ ಇಷ್ಟ ಆಗೋ ಥರ ವಾತಾವರಣನ ಐತೆ ನೋಡ್ರಿ ಇಲ್ಲಿ. ಬರೀ ಗಿಡ ಗಿಡ ಅವೆಲ್ಲ ಮತ್ತು ಪಕ್ಷಿ ಅವು ಇವು ಎಷ್ಟು ಚಂದ ಆಕೈತ್ರಪ್ಪ ಹಿಂಗೆಲ್ಲ ಗಿಡ ಅದನ್ನೆಲ್ಲ ನೋಡಾಕತ್ರಿ. ಈ ಸೈಡ್ ಅನ್ಕ್ರು ಫುಲ್ ಗುತ್ತಾಗಿ ಮಸ್ತ್ ಕಾಣಿಸೈತ್ರಿ. ಅದು ರಾತ್ರಿ ಅಂದ್ರೆ ಇನ್ನೂ ಸ್ವಲ್ಪ ರೀ ಮಸ್ತ್ ಕಾಣಿಸೈತಿ. ಅದ್ರೊಳಗೆ ಪರಂಗಿ ಅನ್ಕ್ರು ಪೂರ್ತಿ ಹಣ್ಣು ಆಗ್ಯಾವ್ರಿ. ಅದ್ರ ಮ್ಯಾಲ ಅದಾವ್ರಿ ಅವು, ಕೆಳಗಿನ್ನು ಕಾಯಿ ಕಾಯಿ ಅದಾವ.
ಅಲ್ಲೇ ಸುತ್ತೇವು ಮನ್ ತಿಂದಿದ್ವಿ ನಾವು.
ಹೌದಾ? ತಿಂದಿದ್ರಿ ಹರ್ಕೊಂಡ?
ಹಾ.
ಹ್ಞೂ.
ನಮ್ಮ ಅಜ್ಜ ಹರ್ಕೊಂಡಿದ್ದ.
ಹೌದಾ?
ಹ್ಮ್.
ಹ್ಞೂ, ಅವ್ರೇನ ಹರ್ಕೊಂಡು ನೀವು ಒಟ್ಟು ಎಲ್ಲಾರು ತಿಂದಿರಿ, ಒಟ್ಟು ಹರ್ಕೊಂಡಿದ್ರಿ ಅಲ್ಲಿದ್ದ.
ವೇದುನು ತಿಂದಿದ್ದ. ಹ್ಮ್.
ನಾವು ಹರ್ಕೊಂಡಿದ್ವಿ ನಿನ್ನೆ.
ನಮ್ಮಮ್ಮ ನೀರ್ ಕುಡ್ಸ.
ಇಲ್ಲಿ ನೋಡ್ರಿ, ಪಾಪ ನಮ್ದು ಕರೆ ಬೇಕು ಕುಂತೈತಿ.
ರಗು.
ಎಲ್ಲಿ ಬರಾಕತೈತಿ ಅದಕ್ಕೆ ರಕ್ತ?
ಇಲ್ಲಿ ಬಂದೈತಿ ನೋಡಿಲ್ಲಿ. ಇಲ್ಲಿ ಬಂದ್.
ಹೌದು ನೋಡ, ಬಾಲಕ್ ನೋವಾಗೈತೆ. ಬಿಡ್ ಬಿಡು, ಅದು ಕುರಿತೈತಿ ಪಾಪ. ನೋಡು, ಅದಕ್ಕೆಲ್ಲ ನೆನಪಿರ್ತೈತಿ. ಬಾ.
ಈಗಂತೂ ನೋಡ್ರಿ, ಇಲ್ಲಿ ಒಂದು ಅಂಗಡಿ ಐತಂತ, ಅಲ್ಲಿ ಹೋಗಿ ಮೊಸರು ತರ್ಬೇಕಂತ್ರಿ. ಮಮ್ಮಿ ರೊಕ್ಕ ಕೊಟ್ಟಾಳ, ಮೊಸರು ತೊಗೊಂಡು ಬರ್ತೇನೆ ರೀ ಈಗ. ಇಲ್ಲಿ ನೋಡ್ರಿಪ್ಪ ತೆಂಗಿನಕಾಯಿ. ನೀರು ಅದಾವ ಅನ್ಸುತ್ತೆ, ದೊಡ್ಡ ದೊಡ್ಡ ಅದಾವ ಕಾಯಿ, ಮಸ್ತ್ ಅದ. ಯಾರು ಹರ್ಕೊಳ್ಳೋರು ಇಲ್ಲ ರೀ ಇಲ್ಲಿ. ನಮ್ಮ ಮನೆ ಕಡೆ ಇತ್ತು ಅಂತ ಹೇಳಿದ್ರೆ ಒಂದು ಕಾಯಿನೂ ಉಳಿತಿದ್ದಿಲ್ಲ ರೀ. ಇಲ್ಲೇ ಐತೆ ನೋಡ್ರಿ, ಮಸ್ತ್. ಈಗ ಹೊಕ್ಕೇನ್ರಿ ಇಲ್ಲೇ ಒಂದು ಮೊಸರು ತರಾಕ. 10 ರೂಪಾಯ್ದು ಇಲ್ಲೇ ಐತ್ರಿ ಅಂಗಡಿ, ಏನು ದೂರ ಇಲ್ಲ. ಮತ್ತು ಈಚೆ ಕಡೆನೂ ಅದಾವ ನೋಡ್ರಿ ಗಿಡ ಅವೆಲ್ಲ. ಅಲ್ಲೇನೋ ಐತ್ರಿ ತೆಂಗಿನಕಾಯಿ ಮರ. ವಾವ್ ಅಪ್ಪ, ನೋಡಿಲ್ಲಿ ತೋತಾಪುರಿ ಮಾವಿನ ಹಣ್ಣು. ನೋಡ್ರಿ, ಝೂಮ್ ಮಾಡ್ತೀನಿ ನೋಡ್ರಪ್ಪ. ಇಲ್ಲಿ ಮಾವಿನ ಹಣ್ಣು ಎಷ್ಟು ದೊಡ್ಡ ದೊಡ್ಡ, ಎಷ್ಟು ಚಂದ ಅದಾವ. ವಾವ್, ತಿಂದಂಗೆ ಆಗಕತ್ತೈತಿ. ಆ ಅಂಗಡಿ ಅನ್ಕ್ರು ಬಂದೈತ್ರಿ. ಈಗ ಇಲ್ಲೊಂದು ಅಂಗಡಿ ಐತ್ರಿ, ಅಲ್ಲಿ ಹೋಗಿ. ಏನಪ್ಪ ಪರಂಗಿಯನ್ನ ಇಲ್ಲ ಐತೆ ನೋಡ, ಅದು ಕೋಲ್, ಅದನ್ನ ಒಳಗೆ ಹೋಗಿ ತಗೋಬೇಕು. ಚಪ್ಪಲಿ ಹಾಕೊಂಡು ತಗೋ. ಈಗಂತೂ ನೋಡ್ರಿ, ಮೊಸರು ಮತ್ತು ಉಪ್ಪಿನಕಾಯಿ ಎರಡು ತೊಗೊಂಡಿವಿ. ಅಂದ್ರೆ ಪಲಾವ್ ಐತಂತ್ರಿ, ಮಮ್ಮಿ ಅದು ಪಲಾವ್ ಜೊತೆ ಚಟ್ನಿ ಮಾಡ್ತಾಳಂತ. ಅದಕ್ಕೆ ಇದು ಮೊಸರು ಮತ್ತು ನನಗೆ ಬೇಕಲ್ರಿ ಉಪ್ಪಿನಕಾಯಿ, ಅದನ್ನ ತೊಗೊಂಡೇನಿ ರೀ ನಾನು. 1 ರೂಪಾಯಿ ಐತ್ರಿ ನನ್ನ ಕಡೆ, 1 ರೂಪಾಯಿ ಎರಡು ಅಂತ್ರಿ, ತೊಗೊಂಡೇನಿ ರೀ ಇದನ್ನು. ಹೋಕ್ಕೇವ್ರಿ ಈಗ ಮನೆಗೆ. ಮಸ್ತ್. ಈಗಂತೂ ನೋಡ್ರಿ, ನಾನು ಉಪ್ಪಿನಕಾಯಿ, ಪಲಾವು ಮತ್ತು ಇಲ್ಲಿ ಮೊಸರು ಇವು ಮೂರೂ ತಿನ್ನಾಕತ್ತೇನೆ ನೋಡ್ರಿ ಈಗ. ಅಂದ್ರೆ ಊಟ ಮಾಡೋ ಟೈಮ್ ಆಗಿಬಿಟ್ಟೈತಿ ಈಗ 2:30. ಅದಕ್ಕೆ ಈಗ ನಾವೆಲ್ಲರೂ ಊಟ ಮಾಡ್ತೇವೆ. ಈಗಂತೂ ನೋಡ್ರಿ, ಮಮ್ಮಿಯವ್ರು ರೆಡಿ ಆಗೋ ತನಕ ನಾವಿಲ್ಲೇ. ಬಿಡು ಪಾಪ ಬಿಡ, ಇನ್ನು ಹಗರ್ಗ ತಿನ್ನಾಕತ್ತಿಲ್ಲ. ಕೆಂಪು ಕೆಂಪು ತೊಗೊಂಡಿವ್ರಿ. ಇಲ್ಲೇ ಗಿಡ ಐತಲ್ರಿ, ಕೊಂಕಿ ಹಾಕಿ ಹರಿದ್ವಿ, ಎಷ್ಟೊಂದು ಸಿಕ್ಕಾವ್ರಿ. ಇಷ್ಟೋ ತನಕ ನೋಡ್ರಿ ಕರೆಂಟ್ ಹೋಗಿತ್ತು, ಈಗ ಕರೆಂಟ್ ಬಂದೈತಿ. ಮತ್ತೊಂದು ವಿಡಿಯೋನ ಮಾಡಾಕತ್ತೀವಿ. ಮಮ್ಮಿ ಅದಕ್ಕೆ ಈ ರೀತಿ ರೆಡಿ ಆಗ್ಯಾರ. ಆದ್ರೆ ಪಪ್ಪ, ಮಮ್ಮಿ ದೋಕೆ, ಆದ್ರೆ ಪಪ್ಪ <laughs> ನೋಡಿಲ್ಲ. ಈಗಂತೂ ಮತ್ತೊಂದು ಕಾಮಿಡಿ ವಿಡಿಯೋ ಐತ್ರಿ, ಅದನ್ನ ಮಾಡೋದು ಮುಗೀತು. ಇವತ್ತು ಪಪ್ಪ ನೋಡಿಲ್ಲ, ಟೋಟಲಿ ಬೆಳಗ್ಗೆ ಒಂದು ಕಾಮಿಡಿ ವಿಡಿಯೋ, ಎರಡು ಶಾರ್ಟ್ ವಿಡಿಯೋ, ಮತ್ತೊಂದು ಕಾಮಿಡಿ ವಿಡಿಯೋ ಮಾಡಿದ್ವಿ ನೋಡಿ ನಾವು. ಒಟ್ಟ ನಾಲ್ಕು ಮಾಡಿದ್ವಿ, ಎರಡು ಶಾರ್ಟ್, ಎರಡು ಲಾಂಗ್. ಈಗ ತಮ್ಮನ್ನ ಕರೆಯಕ್ಕೆ ಬರ್ತೀರಾ ನೀವು? ಬರ್ರಿ, ನಾವು ನಿಮ್ಮ ಜೊತೆನೇ ಬರ್ತೀವಿ. ಆ ಪನ್ಕರು ಬುರ್ಕಾಕೊಂದು ರೆಡಿನ ಅದಾರ. ಮಮ್ಮಿ, ಬ್ಯಾಡ್ ಬಿಡುವ, ಇದನ್ನ ತೊಗೊಂಡು ಹೋಗೋದು. ಆದರೂ ಎಷ್ಟು ಹಣ್ಣು ಹಣ್ಣಿದ್ವಿಲ್ ಮಮ್ಮಿ ಇವು, ಮಸ್ತ್ ಸ್ವೀಟ್. ಈಗಂತೂ ಕಾಮಿಡಿ ವಿಡಿಯೋದನ್ನೆಲ್ಲ ಮುಗಿಸ್ಕೊಂಡು ಈಗ ಹೋಗಾಕತ್ತೀವಿ ನೋಡ್ರಿ ನಾವು ಮನೆಗೆ. ತಮನ್ನ, ಮಮ್ಮಿ, ತಮನ್ನ ಬರೀ ಹಿಂಗೆ ಮಾಡ್ತಾಳ ನೋಡ. ನಾ ಹೊಕ್ಕೇನ್, ನಾ ಹೊಕ್ಕೇನ್, ನಾ ಹೊಕ್ಕೇನಿ. ಈಗ ಹರ್ಷ ಫೋನ್ ಮಾಡಿದ್ಲು ರೀ, ಆಕಿ ಏನ ನಾ ಹೊಕ್ಕೇನ್, ನಾ ಹೊಕ್ಕೇನ್ ಅನ್ನಕತ್ತಿಲ್ಲಂತ ಮತ್ತೆ ಸಾಯಂ.
ನಮ್ ಬಿಟ್ಟಿಲ್ಲ ನೋಡು, ಸಣ್ಣಕಿ ಅದಾಳಕಿ, ದೊಡ್ಡಕಿ ಆದ್ಲ. ಅಲ್ಲಿವರೆಗೂ ಯಾವಾಗ ಆಕಿ ನಮ್ಮನ್ನ ಬಿಟ್ಟಿಲ್ಲ ಒಂದಿನ. ಅದಕ್ಕೆ ಹಂಗ ಮಾಡ್ತಾಳ. ನಾವು ಒಂದ್ ತಾಸ ಕಾಣಲಿಲ್ಲ ಅಂದ್ರೆ ಚಟಪಟ ಚಟಪ ಒದ್ದಾಡ್ತಾಳ ಆಕಿ.
ಮತ್ತು ಅವ್ ಪುಪ್ಪು ಬರು ಮನ್ಯಾಗ ಇದ್ದಲ್ಲ, ಒಂದು ದಿವಸ 12 ಗಂಟೆಗೆ ಬಂದಾಳ ಮತ್ತೆ ರಾತ್ರಿ.
ಉಪ್ಪರ್ ಮಕ್ಕಳ ಕೊಡುದಿಲ್ಲ ಅಂತ ಅವಾಗ.
ಹೌದಾ, ಮತ್ತೆ ಅವ್ರಗ ಬೈದ್ ಬಂದಾರ. ಏನ್ ತಮ್ಮನ ಅದಾಳ ನೋಡಿ. ಈಗಂತೂ ನೋಡ್ರಿ, ನಾವು ಫೈನಲಿ ಮನೆಗೂ ಬಂದ್ವಿ. ವಿಡಿಯೋ ಅಪ್ಲೋಡ್ ಮಾಡೋ ಟೈಮು ಆತ. ಸೊ I hope ನಿಮಗೆ ಇವತ್ತಿನ ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವ್ಲಾಗ್. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.